ಪುದೀನಾ ಪಲಾವ್ ರೆಡಿಯಾಗಿದೆ, ಪುದೀನಾ ಬಾತ್. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಡಿಯಾಗಿದೆ, ಸರ್ವ್ ಮಾಡ್ತೀನಿ ಈಗ. ನಮಸ್ತೆ ಫ್ಯಾಮಿಲಿ, ನಾನಿವತ್ತು ಪುದೀನ ಪಲಾವ್ ಮಾಡ್ತಾಯಿದ್ದೀನಿ. ಪುದೀನ ಪಲಾವ್, ಪುದೀನ ಬಾತ್. ನಾನು ಒಂದು ಗ್ಲಾಸ್ ಅಕ್ಕಿನ ಈಗ ತೊಳ್ಕೊತಾ ಇದ್ದೀನಿ. ತೊಳೆದು ನೆನೆಸ್ಕೋತೀನಿ. ಈಗ ಅಕ್ಕಿ ಮುಳುಗೋಷ್ಟು ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಸ್ಕೋತೀನಿ ನಾನು. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸುಲಿದಿರೋದು ಒಂದು ಐದು, ಒಂದು ಸ್ವಲ್ಪ ಶುಂಠಿ, ಪುದೀನ ಸೊಪ್ಪು ಒಂದೆರಡು ಇಡೀ ಆಗೋಷ್ಟಿದೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ರುಬ್ಕೋತೀನಿ ನಾನು. ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಎರಡು ಈರುಳ್ಳಿ ಕಟ್ ಮಾಡ್ಕೋತೀನಿ ನಾನು. ಎರಡು ಈರುಳ್ಳಿ, ಒಂದು ಟೊಮೆಟೊ. ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೋತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಪಲಾವ್ ಪಲಾವ್ ಎಲೆ, ಚಕ್ಕೆ, ಲವಂಗ, ಜೀರಿಗೆ, ಕಲ್ಲುವು, ಸೋಂಪು, ಒಂದು ಏಲಕ್ಕಿ, ಒಂದು ಮೊಗ್ಗು, ಒಂದು ಮೂರು ಕಾಳು ಮೆಣಸು ಇಷ್ಟು ಹಾಕ್ಕೋತಾ ಇದ್ದೀನಿ ನಾನು.
ಈಗ ಸ್ವಲ್ಪ ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಈಗ ಸ್ವಲ್ಪ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಈಗ ಟೊಮೊಟೊನು ಸ್ವಲ್ಪ ಫ್ರೈ ಆಗಿದೆ. ಈಗ ರುಬ್ಬಿರೋ ಪೇಸ್ಟ್ ಹಾಕ್ಕೋತೀನಿ. ಪುದೀನ ರುಬ್ಬಿದ್ದೀನಲ್ವಾ, ಅದು ಹಾಕ್ಕೋತಾ ಇದ್ದೀನಿ. ಇದನ್ನ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಎಲ್ಲ ಹಸಿದಾಕಿ ರುಬ್ಕೊಂಡಿರೋದಲ್ವಾ, ಸೊ ಅದಕ್ಕೋಸ್ಕರ ಎಲ್ಲನೂ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಹುರ್ಕೋತೀನಿ. ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ಮೇಲೆ ನಾನು ನೀರು ಹಾಕ್ತೀನಿ. ಇದಕ್ಕೆ ಈಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ತುಂಬ ಟೇಸ್ಟ್ ಕೊಡುತ್ತೆ ನೋಡಿ. ಇದು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ, ಕೊರಿಯಂಡರ್ ಪೌಡರು. ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟೇ, ಜಾಸ್ತಿ ಇಲ್ಲ. ಗರಂ ಮಸಾಲ ಹಾಕ್ಕೋತೀನಿ. ಈಗ ಎಲ್ಲ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಒಂದು ಗ್ಲಾಸ್ ರೈಸ್ ತಗೊಂಡಿದ್ರೆ ಇದ್ರಲ್ಲಿ ನಾನು ಈಗ ಎರಡು ಗ್ಲಾಸ್ ನೀರು ಹಾಕ್ಕೋತೀನಿ.
ಎರಡು ಹಾಕ್ಬೇಡ, ಒಂದು ಮುಕ್ಕಾಲು ಹಾಕು, ಚೆನ್ನಾಗಾಗುತ್ತೆ. ನೆನ್ನೆ ಅಕ್ಕಿ ನೆಂದಿರ್ತೈತಿ.
ಇಲ್ಲ, ಒಂದು ಒಂದು ತಿಂಗಳು ತಿಂಗಳಲ್ವಾ?
ಒಂದು ಹಾಫ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋತಾ ಇದ್ದೀನಿ.
ಆಗೋಯ್ತು.
ಈಗ ನೀರು ಕುದೀತಿದೆ, ರೈಸ್ ಹಾಕ್ಕೋತೀನಿ.
ಹ್ಞೂ, ಅಷ್ಟಕ್ಕೆ ಮಾತ್ರ
ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಸರಿ.
ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಕುದೀತಾ ಇದೆ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಿಲ್ ಬಂದರೆ ಸಾಕು.
ನಾಚಿತ್ತಿ ಪ್ರಪಂಚಂ.
ನಾಚಿಟ್ಟಿ ಪ್ರಪಂಚಂ ಆಗಿದೆ.
ನಾಚಿತ್ತಿ ಸೊಳ್ಳೆಲೋ ಅನ್ಬೇಕಾಗ್ತದೆ.
ಸಾವಿರದ ಇನ್ನೂರ ಖರ್ಚಾಗುತ್ತಾ? ಎಲ್ಲ ಮಂಗಳವಾರ ಅಂತನಾ? ಎಷ್ಟಕ್ಕೆ ನೂರು ರೂಪಾಯಿ ಕೊಟ್ರೆ ಇದಕ್ಕೆ?